ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಇಲ್ಲಿ? ಕೀರ್ತಿ ತುಂಬ ಬುದ್ಧಿವಂತೆ ಆಗಿದ್ದಾಳೆ, ಚಾಲು ಆಗಿದ್ದಾಳೆ. ಸುಮ್ಮನೆ ಹೋಗಿ ಕಾವೇರಿ ಅವ್ರ ಮುಂದೆ ನಿಂತ್ಕೊಳ್ಳೋ ಬದಲು ಅದಕ್ಕೂ ಮುನ್ನ ಸಾಕ್ಷಿನ ಕ್ರೋಢೀಕರಿಸ್ತದಾಳೆ. ಗಟ್ಟಿಯಾದ ಸಾಲಿಡ್ ಪ್ರೂಫನ್ನ ಇಟ್ಕೊಂಡೇ ಕಾವೇರಿ ಮುಂದೆ ನಿಂತ್ಕೋಬೇಕು ಅಂತ ಅನ್ಕೋತಿರೋ ಕೀರ್ತಿ ಹೋಗ್ತಿರೋದಲ್ಲಿಗೆ. ಜೊತೆಗೆ ಇಲ್ಲಿ ಡಾಕ್ಟರ್ ಯಾವುದೇ ಕಾರಣಕ್ಕೂ ಈ ಒಂದು ಅರೇಂಜ್ಮೆಂಟ್ಸ್ಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದಾಗ ಏನಾಗತ್ತೆ? ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಮುಂದೆ ಇಲ್ಲಿ ನಿವೇದನೆ ಮಾಡ್ಕೊಳ್ಳೋದೇ ಇಲ್ವಾ ವೈಷ್ಣು ತನ್ನ ಪ್ರೀತಿ ನಿವೇದನೆನ? ಹಾಗಿದ್ರೆ ಲಕ್ಷ್ಮಿಗೆ ಎಚ್ಚರ ಆಗತ್ತಾ ಇಲ್ವಾ? ಕುಸುಮ ಅವರು ಅನ್ಕೊಂಡಿದ್ದು ನಿಜ ಆಗತ್ತಾ ಇಲ್ವಾ? ಕಾವೇರಿ ಅವ್ರಿಗೆ ಕೇಡುಗಾಲ ಶುರುವಾಗಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮತ್ತೊಂದು. ಇಲ್ಲಿ ಕಾವೇರಿ ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು. ಇಲ್ಲಿ ಕಾವೇರಿ ಅನ್ಕೊಳ್ಳೋದು ಪಕ್ಕಾ ಪ್ಲಾನ್ಡು. ಒಬ್ಬರನ್ನ ಕಿಡ್ನಾಪ್ ಮಾಡಿಸಿದ್ರೆ ಆಗ್ತಾ ಇತ್ತು, ಆದ್ರೆ ಒಬ್ಬರನ್ನ ಕಿಡ್ನಾಪ್ ಮಾಡಿಸಿ ಇನ್ನೊಬ್ರನ್ನ ಕಿಡ್ನಾಪ್ ಮಾಡಿಸಿ ಅದಕ್ಕೆ ಆ ಒಬ್ರನ್ನ ಹೆಸರನ್ನ ಹೇಳಿಸಿ ಇಷ್ಟೆಲ್ಲ ಚುಟ್ಟಿಲ ಮಾಡಿಬಿಟ್ರು ಕಾವೇರಿ ಅವರು. ಆದ್ರೆ ಹಿಂದೆ ಇಲ್ಲಿ ಲಕ್ಷ್ಮಿಗೆ ಅನಾಹುತ ಆಗತ್ತೆ ಅನ್ನೋ ಒಂದು ಕಿಂಚಿತ್ತೂ ಸುಳಿವು ಇಲ್ದೇ ಇರೋ ಕಾವೇರಿ ಅವರು ಇಲ್ಲಿ ಕೀರ್ತಿಯಿಂದ ಅನಾಹುತ ಘಟಿಸಿದ ಮೇಲೆ ಆಗಿದ್ದ ಅವಾಂತರನೇ ಬೇರೆ. ಈ ಕಡೆ ಕೀರ್ತಿ ಕೊಲೆಗಾರ್ತಿ ಅನ್ನೋ ಆಪಾದನೆ ಹೊತ್ಕೋಬೇಕಾಯ್ತು. ಕಾವೇರಿ ಅವರು ಕೀರ್ತಿ ಮೇಲೆ ಹೆವಿ ಡ್ರಾಮಾ ಮಾಡಿದ್ರು. ಕೀರ್ತಿ ಮೇಲೆ ಏನೋ ಕೀರ್ತಿನೇ ಇದನ್ನೆಲ್ಲ ಮಾಡಿಸ್ಬಿಟ್ಟಿದ್ದಾಳೆ ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸಿದ್ರು. ಹೇಗೂ ನನ್ನ ಮೇಲೆ ಬರ್ತಾ ಇಲ್ಲ, ಕೊನೆಗೂ ಇದು ಕೀರ್ತಿನೇ ಸುತ್ಕೊಂತು, ನನ್ನ ಪ್ಲಾನ್ ವರ್ಕೌಟ್ ಆಯಿತು ಅನ್ಕೊಂಡ್ರು. ಬಟ್ ಮಗ್ದೊಂದು ಹೆಜ್ಜೆ ಹೋಗಿ ಲಕ್ಷ್ಮಿ ಸಾವಿಗೆ ಹತ್ರ ಆಗ್ಬಿಟ್ಲು. ಆದ್ರೆ ಸಾವಿಗೆ ಹತ್ರ ಆಗಿದ್ದು ಒಂದ್ ರೀತಿ ಇಲ್ಲ ಕಾವೇರಿ ಅವ್ರಿಗೆ ಒಳ್ಳೇದೇ ಆಯ್ತು. ಭಾನು ಪ್ಲಾನ್ ಅಂತ ಇಲ್ಲಿ ಕಾವೇರಿ ಅವ್ರಿಗೆ ಹೇಳ್ಕೊಡ್ತಾರೆ, ನೋಡು ಹೇಗೂ ಲಕ್ಷ್ಮಿ ಸಾಯೋದ್ರಲ್ಲಿದ್ದಾಳೆ, ನಿನ್ನ ಒಂದು ವಿಕೆಟ್ ಕ್ಲಿಯರ್ ಆಗತ್ತೆ, ಹಾಗಾಗಿ ಅವಳನ್ನ ಕೊಂದು ಬಿಡು, ಯಾರಿಗೂ ಡೌಟ್ ಬರಲ್ಲ ಈ ಟೈಮಲ್ಲಿ ಅಂತ. ಭಾನುಮತಿ ಬುದ್ಧಿ ಭಾನುಮತಿ ಬುದ್ಧಿ ಹೇಗೇನೆ, ಬಟ್ ಕಾವೇರಿ ಬುದ್ಧಿ ಎಲ್ಲಿ ಹೋಗಿತ್ತು ಏನೋ. ಭಾನುಮತಿ ಮಾತಿಗೆ ಹುಂಗೊಡ್ತಾರೆ. ಆಮೇಲೆ ನಡೆಯೋದು ನೋಡಿ ಟ್ವಿಸ್ಟ್. ಈ ಕಡೆ ಕಾವೇರಿ ಅವರು ಭಾನುಮತಿ ಹೇಳ್ದಾಗೆ ಲಕ್ಷ್ಮಿನ ಕೊಂದು ಬಿಡೋಣ ಅಂತ ಹೋಗ್ತಾರೆ. ಸುಮ್ಮನೇನಾದ್ರೂ ಕೊಲ್ಲೋಕ್ ಹೋಗ್ತಾರಾ? ಲಕ್ಷ್ಮಿಗೆ ಹೇಗೂ ಪ್ರಜ್ಞೆ ಇರೋದಿಲ್ಲ. ಸುಮ್ಮನೆ ಸೈಲೆಂಟ್ ಆಗಿ ಕೆಲಸ ಮುಗಿಸಿದ್ರೆ ಕಾವೇರಿ ಯಾರಿಗೂ ಸೆಕ್ ಹಾಕೋತಿರ್ಲಿಲ್ಲ. ಆದ್ರೆ ತಾನು ಬಂದಿದ್ದೀನಿ, ನಿನ್ನ ಕೊಲ್ತಾ ಇದ್ದೀನಿ, ಈ ಕಡೆ ನೀನು ಮತ್ತೆ ಕೀರ್ತಿ ಇಬ್ರು ಕೂಡ ನನ್ನ ಮಗನ ಕಿತ್ಕೊಳ್ಳೋಕೆ ನೋಡಿದ್ರೆ ಒಬ್ಬಳನ್ನೇನೋ ಮೂಲೆ ಗುಂಪು ಮಾಡಿದೆ, ಆದರೆ ನೀನು ತುಂಬಾನೇ ಚಾಲು, ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಮೊದಲಿಂದ ದ್ವೇಷ ಇರಲಿಲ್ಲ, ಆದರೆ ನೀನು ಯಾವಾಗ ನನ್ನ ಮಗಳನ್ನ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಯೋ ಆಗ ನಾನು ಖಂಡಿತ ಸಹಿಸಲ್ಲ. ನನ್ಗೇನು ಬೇಕಿದ್ರೂ ಸಹಿಸ್ತೀನಿ, ಆದರೆ ನನ್ನ ಪುಟ್ಟ ನನ್ನಿಂದ ದೂರ ಮಾಡೋರ್ನ ನಾನು ಸಹಿಸೋದಿಲ್ಲ. ಅಂದಮೇಲೆ ನೀನು ತುಂಬಾ ಗಟ್ಕಿತ್ತಿ ಬದಿಗೆ ಸರ್ಸ್ಬೇಕು ಅಂತ ತುಂಬ ಪ್ರಯತ್ನ ಮಾಡಿದೆ, ಆದರೆ ನಿನ್ನ ತುಂಬ ಗಟ್ಕಿತ್ತಿ ನಿನ್ನ ಬದಿಗೆ ಸರ್ಸೋದು ಕಷ್ಟ ಆಯಿತು. ಅದಕ್ಕೋಸ್ಕರ ಈಗ ನಿನ್ನೆ ಮುಗಿಸ್ಬಿಟ್ರೆ ಏನಾಗತ್ತಾ? ತುಂಬ ಬಾರಿ ಪ್ರಶ್ನೆ ಕೇಳ್ತಿದ್ದೆ ಅಲ್ವಾ, ಯಾಕತ್ತೆ ಈ ರೀತಿ ಮಾಡಿದ್ರಿ, ಯಾಕತ್ತೆ ಈ ರೀತಿ ಮಾಡಿದ್ರಿ ಅಂತ.
ಉತ್ತರ ಕೊಟ್ಟರು ನಿನಗೆ ರೆಸ್ಪಾಂಡ್ ಮಾಡೋಕ್ಕಾಗೋದಿಲ್ವಲ್ಲ ಲಕ್ಷ್ಮಿ. ಈಗ ನಾನೇ ನಿನ್ನ ಮುಗಿಸ್ಬಿಡ್ತಾ ಇದ್ದೀನಿ ಅನ್ನೋ ಎಲ್ಲ ಸತ್ಯನೂ ಹೇಳಿ ನಾನು ಕಾವೇರಿ ಬಂದಿದ್ದೀನಿ, ನಿನ್ನ ಮುಗಿಸೋ ಪ್ರಯತ್ನ ಮಾಡ್ತಿದ್ದೀನಿ, ಇದರಿಂದ ಇರೋದು ನಂದೇ ಕೈವಾಡ ಅಂತ ಹೇಳಿ ತನ್ನ ಮುಖವನ್ನ ಗೋಮುಖ ವ್ಯಾಘ್ರತೆಯನ್ನ ಬಯಲು ಮಾಡಿ ಇಲ್ಲಿ ಲಕ್ಷ್ಮಿನ ಕೊಲ್ಲೋಕೆ ಮುಂದಾಗ್ತಾರ. ಆಯ್ತು, ಲಕ್ಷ್ಮಿನಾರು ಕೊಂದ್ರ? ಖಂಡಿತ ಇಲ್ಲ. ಲಕ್ಷ್ಮಿ ಆಯಸ್ಸು ಗಟ್ಟಿಯಾಗಿತ್ತು. ಅಕ್ಕ ಕುಸುಮಾಂಬೆ ಅವರು ಎಂಟ್ರಿ ಕೊಟ್ರು. ಸುಮ್ಮನೆ ಬಂದ್ರ ಕುಸುಮ ಅವರು ಬಂದಿದ್ದೆ ಕಾವೇರಿಯನ್ನ ಲೆಫ್ಟ್ ರೈಟ್ ಕಾಂಬಿನೇಷನ್ ಅಲ್ಲಿ ತಿಥಿ ಮಾಡಿಬಿಟ್ರು. ಕಾವೇರಿ ಮೇಲೆ ಸಖತ್ ಅನುಮಾನ ಕುಸುಮ ಅವ್ರಿಗೆ, because ಗೊತ್ತು ತುಂಬ ಚೆನ್ನಾಗಿ ತನ್ನ ಹೆಂಡತಿ ತನ್ನ ತಂಗಿ ಎಂಥ ಖತರ್ನಾಕಲ್ ಖತರ್ನಾಕ್ ಅಂತ. ಹಾಗಾಗೇನೆ ಸಖತ್ತಾಗಿ ಬಾರಿಸಿದ್ರು. ಭಾನುಮತಿ, ನಿನಗೂ ಏನು ಯೋಚನೆ ಮಾಡಿದ್ರಿ, ಏನು ಪ್ಲ್ಯಾನ್ ಮಾಡಿದ್ರ, ಯಾಕೆ ಏನು ಅವಳು ಭೇಟಿ ಮಾಡಿ ಏನು ಮಾತಾಡಿದ್ಲು ಎಲ್ಲ ಕೂಡ. ಜೊತೆಗೆ ಸಿಕ್ಕಾಕೊಂಡ್ರು ಕೂಡ ಭಾನುಮತಿಯಿಂದಾಗಿ ಕಾವೇರಿಯವರು ಕುಸುಮ ಅವ್ರ ಕೈಗೆ ಹೇಗೋ ನುಳುಚ್ಕೊಂಡು ಹೇಗೋ ಆಚೆ ಬಂದರು ಅನ್ಕೊಳ್ಳಿ ಕಾವೇರಿಯವರು. ಮಗದೊಮ್ಮೆ ಸಿಕ್ಕಾಕೊಂಡ್ರು ವೈಷ್ಣು ಕುಂಕುಮ ಕಾಣಿಸ್ಲಿಲ್ಲ ಅಂತ. ಕುಸುಮ ಅವರು ಹಿಂದು ಮುಂದೆ ನೋಡ್ತಾ ಇದಕ್ಕೆಲ್ಲ ಕಾವೇರಿನೇ ಕಾರಣ ಅಂತ ಎಳ್ಕೊಂಡು ಹೋಗಿ ತರಾಟೆಗೆ ತಗೊಂಡೇ ಬಿಟ್ರು. ಅವಬ್ಬ ಈ ಕಡೆ ಕಾವೇರಿ ಅವರ ಏನೋ ತಪ್ಪು ಮಾಡಿದ್ರು ಕೂಡ ನಾನು ಮಾಡೇ ಇಲ್ಲ ಅನ್ನೋ ರೀತಿ ಏನು ಜಬರ್ದಸ್ತಲ್ಲಿ ಏನು ಕಿರ್ಚಾಡಿದ್ದು ಕುಂದಾಗಿದ್ದು. ಆದರೆ ಕುಸುಮ ಅವ್ರ ಮುಂದೆ ಕಾವೇರಿ ಆಟ ನಡೆಯೋದಂತೂ ಖಂಡಿತ ಸಾಧ್ಯನೇ ಇಲ್ಲ. ಒಮ್ಮೆಲೆ ನನ್ನ ವಾಯ್ಸ್ ಹೇಗಿದೆ ಅಂತ ಗೊತ್ತಲ್ವಾ, ಹೋಗಿ ಕುಂಕುಮ ತಂದ್ರೆ ಸರಿ, ಇಲ್ಲಾಂದ್ರೆ ಎಲ್ಲರೂ ಮುಂದೆ ಸತ್ಯನ ಬಾಯ್ ಬಿಟ್ಟು ಹೇಳ್ಬಿಡ್ತೀನಿ ನೀನೇ ಇದನ್ನೆಲ್ಲ ಮಾಡಿಸಿದ್ದು ಅಂತ. ಇನ್ನೇನು ಮಾಡೋಕ್ಕಾಗತ್ತೆ, ಕೈ ಕೈ ಹಿಸ್ಕೊಂಡು ಹೋದ್ರು, ಅವಸಿಟ್ಟಿರೋ ಕುಂಕುಮ ವಾಪಸ್ ತಂದ್ರು, ವೈಷ್ಣವ್ ಕೈಗೆ ಕೊಟ್ಟರು. ಈ ಕಡೆ ವೈಷ್ಣವ್ ಕೈಗೆ ಕೊಟ್ರೆ ಕುಂಕುಮ ಇಡೋಕು ಹಿಂದೆ ಮುಂದೆ ನೋಡ್ತಿರೋ ವೈಷ್ಣವ್ ನೋಡಿ ತರಾಟೆಗೆ ತಗೋತಾರೆ. ಮತ್ತೆ ಕುಸುಮ ಅವ್ರು ಬಂದು ಯಾಕಪ್ಪ ಹೇಗೆ ವೈಷ್ಣವ್ ಕುಂಕುಮ ಇಡೋಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂದ್ರೆ ಎಚ್ಚರ ಆಗ್ಬಿಡ್ಲಿಲ್ಲ ಅಂದ್ರೆ ಏನಪ್ಪ ಮಾಡೋದು ಅನ್ನೋ ಭಯ. ಅದನ್ನ ನೋಡದೆ ಕುಸುಮ ಅವರು ಎಚ್ಚರ ಆಗ್ತಾಳೆ ಅಂತ ಹೇಳ್ದವ್ರು ಯಾರಪ್ಪ ನಿನ್ಗೆ? ಕುಸ್ ಕುಂಕುಮ ಇಟ್ಟ ತಕ್ಷಣ ಕುಂಕುಮ ಇಟ್ಟ ತಕ್ಷಣ ಎಚ್ಚರ ಆಗ್ಬಿಡ್ತಾರಾ ಅಂತ ಕೇಳ್ತಿದಾರ. ನೀವೇ ಅಲ್ವಾ ದೊಡ್ಡಮ್ಮ ಹೇಳಿದ್ದು ಅಂತ ವೈಷ್ಣವ್ ಹೇಳಿದ್ರೆ ನಾನು ಹೇಳ್ದೆಪ್ಪ ದೇವ್ರ ಪೂಜೆ ಮಾಡಿದ್ದೀನಿ ಲಕ್ಷ್ಮಿಗೋಸ್ಕರ ಅಂದೆ, ಹೋಗಿ ಕುಂಕುಮ ಇಡು ಅಂದೆ ಅಂತ. ಬಟ್ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಪ್ರಾಕ್ಟಿಕಲ್ ಆಗಿ. ಕುಂಕುಮ ಇಟ್ಟ ತಕ್ಷಣ ಎಚ್ಚರ ಆಗ್ಬಿಡ್ತಾರೆ ಅಂದ್ರೆ ಇನ್ನು it's miracle ಅಂತ ಹೇಳ್ಬೋದು, ಊಹೆಗೂ ನಿಲ್ಕದೇ ಇರೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಇಲ್ಲಿ ಕುಂಕುಮ ದೇವರ ಆಶೀರ್ವಾದ ಇರಬೇಕು, ಬಟ್ ಕುಂಕುಮನೇ ಎಲ್ಲ ಅಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿ ಕುಸುಮವ್ರು ಹೇಳೋದು ಒಂದೇ ಮಾತು, ನೀನ್ ಕುಂಕುಮ ಇಟ್ಟ ತಕ್ಷಣ ಕತೆ ಪುರಾಣ ನಡೀತಾ ಇಲ್ಲ, ಅಲ್ಲಿ ಎಚ್ಚರ ಆಗ್ಬಿಡೋದಕ್ಕೆ ಅವಳಿಗೆ ಏನು ಬೇಕೋ ಅದು ಬೇಕು. ಅವಳು ಬಯಸೋದು ಪ್ರೀತಿ. ತನ್ನ ಗಂಡ ತನ್ನನ್ನ ಬಿಟ್ಟು ಇನ್ನೊಂದು ಆಕೆನ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ ಅಂದ್ರೆ ಅದು ಅವಳಿಗೆ ಎಷ್ಟು ಘಾಸಿ ಆಗುತ್ತೆ. ತನ್ನ ಗಂಡನ ಪ್ರೀತಿಗೋಸ್ಕರ ಪ್ರತಿದಿನ ಹಾತೊರೆಯೋದು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಅಷ್ಟೆಲ್ಲ ಗೊತ್ತಿದ್ದು ತನ್ನ ಗಂಡ ಪ್ರೀತಿನೇ ಮಾಡ್ತಿಲ್ಲ ಅನ್ನೋ ಸತ್ಯನ ಅರ್ಗಿಸ್ಕೊಂಡು ಮಲ್ಕೊಂಡಿದ್ದಾಳೆ ಅವಳು. ನೀನ್ ಕರೆದ ತಕ್ಷಣ ಎಚ್ಚರ ಆಗ್ಬಿಡ್ಬೇಕಾ? ಯಾಕಪ್ಪ ಎದ್ದು ಬಂದು ಏನ್ ನೋಡ್ಬೇಕು ಅವಳು? ಅದಕ್ಕೆ ಅವಳ ಮನ್ಸು ಒಪ್ಕೋತಾ ಇಲ್ಲ ಎದೇಳಕ್ಕೆ. ಅವಳಿಗೆ ಏನ್ ಬೇಕು ಅದನ್ನ ಕೊಡು ನೀನು. ಆಕೆ ಚಿಕ್ಕದ್ರಿಂದ ಏನೋ ಬಯಸ್ತೋಳಲ್ಲ, ಚಿಕ್ಕದ್ರಲ್ಲೇ ಅಪ್ಪ ಅಮ್ಮನ್ ಕಳ್ಕೊಂಡ್ಬಿಡ್ತು ಆ ಮಗು.
ಆ ಮಗು ಬಯಸಿದ್ ಒಂದೇ, ಚಿಕ್ಕದ್ರಿಂದ ಯಾರನ್ನೂ ಕೇಳಲಿಲ್ಲ, ಏನೂ ಮಾಡಲಿಲ್ಲ, ಮತ್ತೊಬ್ರಿಗೋಸ್ಕರನೇ ದುಡಿತು, ಮತ್ತೊಬ್ರಿಗೋಸ್ಕರನೇ ಇತ್ತು. ಆಕೆ ಬಯಸಿದ್ದು ಒಂದೇನೆ, ತನ್ನ ಅಕ್ಕನ ಹತ್ರ ಹೇಳಿದ್ದು ಒಂದೇ ಮಾತು, ನನ್ನ ಪ್ರೀತಿಸೋ ಗಂಡ ಸಿಗ್ಬೇಕು ಅಂತ. ನಾನು ನಿನ್ ಮೇಲೆ ನಂಬಿಕೆ ಇಟ್ಟೆ ವೈಷ್ಣವ್. ಕೀರ್ತಿನ ಮದುವೆ ಆಗಿದ್ರು, ಲವ್ ಮಾಡ್ತಾ ಇದ್ರು ಕೂಡ ಯಾಕೆ ನಿನ್ ಜೊತೆ ಮದುವೆ ಮಾಡಿಸ್ದೆ ಹೇಳು ಲಕ್ಷ್ಮಿನ? ನೀನು ತುಂಬ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ಕಾರಣಕ್ಕೆ. ಆದರೆ ನೀನು ಮಾಡ್ತಿರೋದೇನು? ಹೆಂಡತಿ ಚೆನ್ನಾಗಿ ನೋಡ್ಕೊಂಬಿಟ್ರೆ ಗಂಡನ ಜವಾಬ್ದಾರಿ ಮುಗಿದ್ಬಿಡಲ್ಲಪ್ಪ. ಯಾಕೆ ನೋಡ್ಕೋಬೇಕು? ಹಾಸ್ಪಿಟಲ್ಗೆ ಸೇರಿಸಿದ್ಯಾ, ಡಾಕ್ಟರ್ ನೋಡ್ಕೋತಾರೆ, ಬಿಟ್ಬಿಡು ನೀನು. ಹುಷಾರಾದ್ರೆ ಆಗ್ತಾಳೆ, ಇಲ್ಲ ಅಂದ್ರೆ ಇಲ್ಲ, ನಿನ್ಗೇನು ಪ್ರೀತಿನೇ ಇಲ್ವಲ್ಲ ಅಂತ ಹೇಳ್ತಿರೋ ಅಷ್ಟರಲ್ಲಿ ವೈಷ್ಣವ್ ಆಕೆನೆ ನನ್ನ ಜೀವ, ಆಕೆನೆ ನನ್ನ ಬದುಕು, ಆಕೆ ಬದುಕಬೇಕು, ಇಲ್ಲ ಅಂದ್ರೆ ನಾನು ಹೇಗಿರ್ಲಿ, I love ಹರ್ ಅನ್ನೋ ಮಾತನ್ನ ಹೇಳ್ಬಿಡ್ತಾರೆ. ಇದೇ ಮಾತುಗೋಸ್ಕರ ಕುಸುಮವರು ಎಲ್ಲರೂ ಕಾಯ್ತಿರ್ತಾರೆ. ಫೈನಲಿ ಈ ಮಾತು ಆಚೆ ಬರುತ್ತೆ. ಕಾವೇರಿ ಅವ್ರಿಗಂತೂ ನಿಂತಲ್ಲೇ ಹಾಗೆ ಸಿಟ್ಟು ನೆತ್ತಿಗೆ ಇರ್ತದೆ, ಅಕ್ಕ ಬಂದು ಏನು ಕೆಲಸ ಮಾಡಿದ್ಲು ಅಂತ. ನಂತರ ಇಲ್ಲಿ ಗಂಗಕ್ಕ ಪ್ರೀತಿಯಿಂದ ಹೇಗೆ ಓಲೈಸ್ಬೇಕು, ಪ್ರೀತಿನ ಹೇಗೆ ನಿವೇದನೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಅದಕ್ಕೋಸ್ಕರ ಒಂದು ಸೆಟಪ್ ಮಾಡೋಣ, ಲಕ್ಷ್ಮಿ ಮುಂದೆ ಒಂದು ಪ್ರೀತಿ ವಾತಾವರಣನ ಕ್ರಿಯೇಟ್ ಮಾಡಿ ಪ್ರೀತಿ ನಿವೇದನೆ ಮಾಡ್ಕೊಳ್ಳೋಣ ಅಂತ ವೈಷ್ಣವಿ ಯೋಚನೆ ಮಾಡಿ ಬೊಕ್ಕೆನೆಲ್ಲ ತಂದ್ರೆ ಅಲ್ಲಿ ಹಾಸ್ಪಿಟಲ್ ಅವರು ಅದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಕಡೆ ಕೀರ್ತಿಗೆ ಎಲ್ಲ ಸತ್ಯ ಗೊತ್ತಾಗಿದೆ. ಸಾಯೋಕ್ ನಿರ್ಧಾರ ಮಾಡ್ತಾಳೆ, ಸಾಯಿಸೋಕ್ ನಿರ್ಧಾರ ಮಾಡ್ತಾಳೆ ಕಾವೇರಿನ. ಬಟ್ ಎಲ್ಲ ನಿರ್ಧಾರದಿಂದ ಬದಿಗೆ ಹೊತ್ತಾಳೆ. ಇಲ್ಲಿ ಕಾರುಣ್ಯ ಅವರು ತನ್ನ ಮಗಳು ಇಂಥ ಪರಿಸ್ಥಿತಿಗೆ ತಲುಪಿದಾಳೆ, ಮೊದಲು ಇದೇ ಸರಿಯಾದ ಸಮಯ ಇಲ್ಲಿ ರಘು ಬರೋದಕ್ಕೆ ಅಂತ ಹೇಳಿ ಕೀರ್ತಿ ತಂದೆ ಆಗಮನ ಆಗ್ತದ. ಇಲ್ಲಿ ಸತ್ಯ ಗೊತ್ತಾಗಿರೋ ಕೀರ್ತಿ ರೆಡ್ ಹ್ಯಾಂಡ್ ಆಗಿ ಹಿಡ್ದ ಹಾಕಿದಾಳೆ ಕಾವೇರಿಯವ್ರನ್ನ. ಅವಳ ಹತ್ರ ಸಾಲಿಡ್ ಪ್ರೂಫ್ ಇದೆ, ವಿಡಿಯೋ ಇದೆ. ಅದಕ್ಕೆ ಜೊತೆಯಾಗಿ ಕಾವೇರಿಯವರು ಹೇಳಿದ ಜಾತಕದ ಸತ್ಯನೂ ಕೂಡ ನಿಜಾನೋ ಇಲ್ವೋ ಅನ್ನೋದನ್ನ ಕ್ಲಿಯರ್ ಕ್ಲಾರಿಟಿ ತಗೊಳ್ಳೋಕ್ಕೋಸ್ಕರ ಕೀರ್ತಿ ವೈಷ್ಣವ್ ಜಾತಕ ಅಂದ್ರೆ ಕಾವೇರಿಯವರು ವೈಷ್ಣವ್ ಜಾತಕ ಅಂತ ಕೊಟ್ಟಿದ್ದ ಕೀರ್ತಿಗೆ ಕೊಟ್ಟಿರೋ ಜಾತಕನ ತಗೊಂಡು ಹೋಗ್ತಿದ್ದಾಳೆ. ಹಾಗಿದ್ರೆ ಅವಳ ಕೈಲಿರೋದು ವೈಷ್ಣವ್ ಒರಿಜಿನಲ್ ಜಾತಕನ ಅಥವಾ ಕಾವೇರಿಯವರೇ ರೆಡಿ ಮಾಡಿಸಿರೋ ಡೂಪ್ಲಿಕೇಟ್ ಜಾತಕನ? ನಿಜವಾಗ್ಲೂ ಅವತ್ತು ಕೂಡ ಕೀರ್ತಿ ಜಾತಕನ ಕೇಳೋಕ್ ಹೋಗಿದ್ದು, ಅವತ್ತು ಅದೇ ಬಂದಿತ್ತು. Because ಜಾತಕನೇ ಬದಲಾಯಿಸಿದ್ದಾರೆ ಅಂತ ಅನ್ಕೋತೀನಿ ಕಾವೇರಿಯವರು. ಆದ್ರೆ ಇಲ್ಲಿ ಕೀರ್ತಿ ಪುರೋಹಿತರ ಹತ್ರ ಹೋಗಿ ಜಾತಕನ ತೋರಿಸಿದಾಳೆ. ಹಾಗಿದ್ರೆ ಅವಳ ಹತ್ರ ಇರೋ ಡೂಪ್ಲಿಕೇಟ್ ಜಾತಕ ಅದನ್ನೇ ಹೇಳುತ್ತೆ. ಹಾಗಿದ್ರೆ ಅವಳ ಕೈಯಲ್ಲಿ ಏನಾದ್ರೂ ಒರಿಜಿನಲ್ ಜಾತಕ ಇದೆಯಾ? ಒರಿಜಿನಲ್ ಜಾತಕ ಇಟ್ಕೊಂಡು ಹೋಗಿ ಕೇಳಿದಾಗ ವೈಷ್ಣವ್ಗೆ ರಾಜಯೋಗ ಇರೋದು, ಗಜಕೇಸರಿ ಯೋಗ ಇರೋದು ಎಲ್ಲವೂ ಕೂಡ ಗೊತ್ತಾಗತ್ತಾ? ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅನ್ನೋ ಸತ್ಯ ಗೊತ್ತಾಗತ್ತಾ? ಈ ಕಡೆ ಕಾವೇರಿ ಅವರ ಮುಖವಾಡ ಅಲ್ಲೂ ಕೂಡ ಬಯಲಾಗತ್ತಾ? ಜೊತೆಗೆ ಇಲ್ಲಿ ವೈಷ್ಣವ ಕುಸುಮ ಅವ್ರು ಎಲ್ಲರೂ ಕೂಡ ಡಾಕ್ಟರ್ ಹತ್ರ ಕನ್ವಿನ್ಸ್ ಮಾಡಿದ್ದಾರೆ, ದಯವಿಟ್ಟು ಆಕೆ ಎದೇಳೋದೇ ಇಲ್ಲ, ಅವಳು ವೈಷ್ಣವ್ ಪ್ರೀತಿಗೋಸ್ಕರ ಹಂಬಲಿಸಿದಾಳೆ, ಪ್ರೀತಿಯಿಂದ ಮಾತಾಡಿದ್ರೆ ಖಂಡಿತ ಅಂತ ಹೇಳಿ ಡಾಕ್ಟರ್ನ ಕನ್ವಿನ್ಸ್ ಮಾಡಿದಾಗ ಅವಕಾಶ ಮಾಡಿಕೊಡ್ತಾರೆ ಪೇಷಂಟ್ ಉಳಿಲಿ ಅನ್ನೋ ಒಂದೇ ಕಾರಣಕ್ಕೆ.
ತದನಂತರ ವೈಷ್ಣವ್ ಕೂಡ ತನ್ನ ಹೆಂಡತಿ ಹತ್ರ ಹೋಗ್ತಾರೆ. ಎಲ್ಲ ರೀತಿ ಅರೇಂಜ್ಮೆಂಟ್ಸ್ ಆಗತ್ತೆ. ನಂತರ ವೈಷ್ಣವ್ ಲಕ್ಷ್ಮಿ ಮಾತ್ರ ಇಲ್ಲಿ ಕಾವೇರಿಯವರು ಮೂಗ್ ತೋರ್ಸೋಕೆ ಹೋಗ್ತಾರೆ. ಬಟ್ ಕುಸುಮ ಅವ್ರು ಇದಾರಲ್ವಾ, ಇನ್ನು ಕಾವೇರಿ ಕತೆ ಅಷ್ಟೆ, ಹಾಗೆ ವಾಪಸ್ ಹೋಗ್ತಾನೆ ಇರ್ಬೇಕಷ್ಟೆ. ನಂತರ ವೈಷ್ಣವ್ ಜಸ್ಟ್ ಲಕ್ಷ್ಮಿ ಇಬ್ರೆ ಕುಂಕುಮ ಇಡ್ತಾನೆ ತನ್ನ ಲಕ್ಷ್ಮಿ ಹಣೆ ಮೇಲೆ. ಪ್ಲೀಸ್ ದಯವಿಟ್ಟು ಎದೇಳಿ, ನಿಮ್ಮ ಜೊತೆ ಇಡೀ ಜೀವನಾನ ಕಳಿಬೇಕು ಅನ್ಕೊಂಡಿದ್ದೇನೆ ಕೈ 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 ಹಿಡಿದು. ನೀವಿಲ್ಲದೆ ನನಗೆ ಒಂದು ಕ್ಷಣ ಇರೋಕ್ಕಾಗ್ತಿಲ್ಲ. ದಯವಿಟ್ಟು ನೀವಿಲ್ಲದೆ ಇರೋ ಬದುಕು ಯಾರಿಗೆ ಬೇಕು? ನೀವಿಲ್ಲದೆ ಇರೋ ಕ್ಷಣ ನನಗೆ ಬೇಡ. ನೀವಿಲ್ಲ ಅಂದರೆ ನಾನೂ ಅಲ್ಲ. ನಿಮ್ಮ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದೀನಿ. ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ ಅನ್ನೋ ಸತ್ಯ ನನಗೆ ಅರಿವಾಗಿದೆ. ಇದಿಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ ವೈಷ್ಣವ್. ಹಾಗಿದ್ರೆ ಲಕ್ಷ್ಮಿ ಎದ್ದು ಬಿಡ್ತಾಳ? ಖಂಡಿತ ಲಕ್ಷ್ಮಿ ಎದೇಳೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಲಕ್ಷ್ಮಿ ಶುರು ಆಗ್ತದಾಗೆ ಕಾವೇರಿ ಅವ್ರಿಗೆ ನಡ್ಕ ಶುರು ಆಗುತ್ತೆ. Because ಎಲ್ಲ ಮುಖವಾಡನೂ ಕೂಡ ಲಕ್ಷ್ಮಿ ಮುಂದೆ ತೆರೆದಿಟ್ಟಿದ್ದಾರೆ. ಆ ಕಡೆ ಕೀರ್ತಿ ಹತ್ರ ಕಾವೇರಿ ಬಂಡವಾಳ ಇದೆ. ಹಾಗಿದ್ರೆ ಕಾವೇರಿ ಕತೆ ಅಂತ್ಯ ಆಗೋದ್ರಲ್ಲಿ ಖಂಡಿತ ಅನುಮಾನನೇ ಇಲ್ಲ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.